Hello everyone, welcome back to my YouTube channel. ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚಿಕ್ಕಮಗಳೂರು ಮಾರಮ್ಮನ ಕೊಂಡ ಇದೆ. ಸೊ ಇವತ್ತು ನಾವು ನಮ್ಮ ಮನೆಯಿಂದ ಆರತಿ ತೊಗೊಂಡು ಹೋಗ್ತೀವಿ. ಲೈಫಲ್ಲಿ ಫಸ್ಟ್ ಟೈಮು ನಾನು ಆರತಿ ಹೊರ್ತಾ ಇರೋದು. ಸೊ ತುಂಬ ಎಕ್ಸೈಟ್ಮೆಂಟಾಗಿ ಇದ್ದೀನಿ. ಸಂಜೆ ಇರೋದು ಆರತಿ ಕೊಂಡ ಎಲ್ಲ ನಾನು. ಸೊ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ದೇವಸ್ಥಾನಕ್ಕೆ ಹೋಗೋದು. ನಮ್ಮ ಅಮ್ಮನ ಮನೆ ಸೈಡನ್ನು ಹಬ್ಬ ಎಲ್ಲ ಮಾಡ್ತಿದ್ವಿ, ಬಟ್ ಆರತಿ ತೊಗೊಂಡು ಹೋಗೋದೆಲ್ಲ ಇರ್ತಿರ್ಲಿಲ್ಲ. ಸೊ ಇವತ್ತು ಫಸ್ಟ್ ಟೈಮು ನಮ್ಮ ಮನೆಯಿಂದ, ಅದು ನನ್ನ ಮನೆಯಿಂದ ನಾನು ಆರತಿ ತೊಗೊಂಡು ಹೋಗ್ತಿದ್ದೀನಲ್ಲ, ಅದು ಫುಲ್ ಎಕ್ಸೈಟ್ಮೆಂಟ್ ಆಗಿದೆ. ಮಾರ್ನಿಂಗ್ ಟಿಫನ್ಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನಾನು ಶೇರ್ ಮಾಡ್ಕೋತಾ ಇಲ್ಲ, ಲಾಸ್ಟ್ ಟೈಮ್ ಎಲ್ಲ ಶೇರ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಟೊಮೊಟೊ ಬಾತ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಬಿಟ್ಟು ಹೋಗ್ತೀನಿ. ಸಂಜೆ ಬಂದು ಆರತಿ ರೆಡಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇವತ್ತು ಲೀವ್ ತೊಗೋಬೇಕು ಅಂದ್ಕೊಂಡೆ, ಬಟ್ ಪೂಜೆ ಎಲ್ಲ ಮಾಡಿದ್ಮೇಲೆ ಏನೂ ಕೆಲಸ ಇರಲ್ಲ. ಸೊ ಅದಕ್ಕೋಸ್ಕರ ಕೆಲಸ ಮುಗಿಸ್ಕೊಂಡು ಬಂದು ಆರತಿಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿಂದ ಹೊರಡೋದೇ 10 ಓ ಕ್ಲಾಕ್ ಆಗುತ್ತಂತೆ ನೈಟು. ಸೊ ಅದಕ್ಕೆ ನಿಮಗೆ ಯಾಕೆ ಸುಮ್ಮನೆ ರಜೆ ಹಾಕೋದು ಅಂತ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಬಂದು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣವೇ ಫ್ರೆಶ್ ಅಪ್ ಆಗಿ ಫಸ್ಟು ದೇವ್ರಿಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಬಿಟ್ಟು ದೇವ್ರಿಗೆ ದೀಪ ಹಚ್ಚಬೇಕು. ದೀಪ ಹಚ್ಬಿಟ್ಟು ಆದಮೇಲೆ ಆರತಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಟೈಮ್ ನಾನು ಆರತಿ ರೆಡಿ ಮಾಡ್ತಿರೋದು. ತಂಬಿಟ್ಟು ನಮ್ಮ ಅತ್ತೆ ಮಾಡ್ತಿದ್ದಾರೆ. ಸೊ ದೀಪ ಹಚ್ಬಿಟ್ಟು ಇವಾಗ ಆರತಿಗೆ ರೆಡಿ ಮಾಡ್ಕೊತೀನಿ.
ಹಾಂ.
ಅವಳು ಯಾವಳು ಹೇಳ್ಬಿಟ್ಲು, ಇವಳು ಕೇಳ್ಬಿಟ್ಲು, ಅದೇನೇನೋ ಬೈತಾ ಇದ್ಲು ಅವಳು.
ಏನಂತ?
ಅದ್ಯಾರೋ ಒಬ್ಬೊಬ್ಬರು ಮಾಡಾರಂತೆ ಮುಖ್ಯ. ನಾನು ನಮ್ಮ ಮಠ ಕೇಳಿದೆ, ಮಾಡ್ಬಂದಿಲ್ಲ ಅವರು ಊರಾಗಿದ್ದೆ ಮಾಡ್ತಿದ್ದಂತೆ ಲಕ್ಷ್ಮಕ್ಕ.
ನೀವು ಏನು ಮಾಡ್ತೀರಿ?
ನಾವು ತಂಗಿ ಬಿಟ್ಟೆ ಮಾಡ್ತಿದ್ದಿಲ್ಲಮ್ಮ. ನಾನೇ ನಮ್ಮ ಹೊಟ್ಟೆಲೆಲ್ಲ ಹೊತ್ಕೊಂಡಿದ್ದವಳು. ನಮ್ಮ ಬೇಬಿ ಮದುವೆ ಆಗಿ ಬಂದ್ಮೇಲೆ ಒಂದ್ಸತಿನೂ ಹೊತ್ಕೊಂಡೇ ಬರ್ಲಿಲ್ಲ ಅವಳು. ಆ ಕಡೆ ಎತ್ತಿ ಗಾಡೀಲಿ ಹೋಗಿ ಅಳಿಸಿ ಪೂಜೆ ಮಾಡಿಸ್ಕೊಂಡು ಹೋದ. ನಾನು ನಮ್ಮ ಬಾವ.
ನಮ್ಮ ಪಾಪ ಎತ್ಕೊಳ್ಳೋ ಹೊತ್ತಿಗೆ ನಾನು ಪಾಪನ ಕೈಯಲ್ಲಿ ಒರ್ಸ್ ಕಳಿಸ್ತೀನಿ ನಾನು, ಅಲ್ವಾ ಚಿನ್ನಮ್ಮ?
ಹಾಕು ಮುದ್ದಿನ ಜಡೆ ಹಾಕು ಒಂದ್ಸತಿ.
ನಮ್ಮ ಪಾಪನ್ನ ಇನ್ನೂ 3 ವರ್ಷ 4 ವರ್ಷ ಬೇಡ ಕಣವ. ನಾನೇ ಹೊತ್ಕೊಂಡೈತೀನಿ, ಆಮೇಲೆ ನೀನು ಎತ್ಕೊಂಡು. ಓಕೆನಾ? ಓಕೆನಾ ಪಾಪ? Very good. ಅಮ್ಮ, ಕನಕಾಂಬ್ರ ಮಿಕ್ಕಿದೆ. ಕನಕಾಂಬ್ರ.
ರೂಢಿ. ಇಲ್ಲ.
ಹಿಂಗಿಡ್ತೀನಿ.
ನೋಡ್ದಾ, ಚೆನ್ನಾಗಿ ಕಾಣುತ್ತೆ ನನಗೆ. ಚೆನ್ನಾಗಿಲ್ಲ.
ಅಮ್ಮ, ನಂಗೆ
ಹಾಂ.
ಎಲ್ಲಿ ಬಿಟ್ಟಪ್ಪ?
ಏನವ? ದಪ್ಪ ಆಯ್ತು.
ಸಾರೈತಂತಡಿ.
ನಿಂಗೆ ಜಡೆ ಎಲ್ಲ ಚೆನ್ನಾಗಿ ಬೆಳೀಲಿ, ಮೊಗ್ಗಿನ ಜಡೆ ಹಾಕಿ ರೆಡಿ ಮಾಡಿ ಕಳಿಸ್ತೀನಿ, ಓಕೆನಾ? ನಾನಿವತ್ತು ರೆಡಿ ಆಗ್ತೀನಲ್ಲ, ನಿನ್ನೂ ಹಂಗೆ ರೆಡಿ ಮಾಡ್ತೀನಿ, ಓಕೆನಾ? ಗುಡ್ ಗರ್ಲ್ ನೀನು. ಮಲ್ಕೊಬೇಡ ನೀನು, ಮಾಮಿ ನೋಡು ಎದ್ದಿ, ಸರಿನಾ?
ಮಾಮಿ.
ಹಾ.
ನೋಡಲ್ಲಿ ಮಾಮಿ.
ಅಲ್ಲಿ ಮಾಮಿಗೆ ಹೋಗುವ ಈಗ. ಬೇಗ ಬೇಗ ರೆಡಿ ಆಗ್ಬಿಟ್ಟು, ಈಗ ರೆಡಿ ಆಯ್ತಂದ್ರೆ ನಾವು ಹೋಗಿ ರೆಡಿ ಆಗ್ಬಿಡ.
ಮಾಮಿ ರೆಡಿ ಆಗ್ತಾರ, ಸೀರೆ ಇಟ್ಕೊಂಡು, ಒಳ್ಳೆ ಬಟ್ಟೆ ಹಾಕೊಂಡು, ಚಡ್ಡಿ ಹಾಕೊಂಡು, ರಂಗ ಹಾಕೊಂಡು, ಎಲ್ಲ ಬರ್ತಲ್ಲ ರೆಡಿ ಮಾಡ್ಕೊಂಡು.
ನೀನ್ ರೆಡಿ ಮಾಡ್ಕೊಂಡ್ ಬರ್ತೀಯಾ? ನೀನೇನ್ ರೆಡಿ ಆಗ್ಬಿಡ, ನಾನು ರೆಡಿ. ಅಮ್ಮ, ಗುಡ್ಗಜ್ಜಿ, ಮಳೆ ಬತ್ತೈತೆ ಚಿನ್ನು, ಮಳೆ ಮಳೆ.
ಓ, ಗುರುಗಜ್ಜಿ ಬತ್ತವ. ತಕಮ್ಮ ತಕಮ್ಮ ಕುತ್ಕಮ್ಮ.
ಗುಡ್ಗಜ್ಜಿ.
ಹ್ಮ್.
ಎಲ್ಲ.
ಗುಡುಕ್ತಾ ಇಲ್ವೇ ಅಲ್ಲಿ?
ಎಲ್ಲ ಎಲ್ಲ.
ಗುರುಗಜ್ಜಿ.
ಗುಡ್ಗಜ್ಜಿ ಗುಡುಕ್ತಾ ಐತೆ.
ಬಿಗಿ ಹಿಡ್ಕೊ.
ಇವಾಗ ಆಫ್ಟರ್ 10 ಮಿನಿಟ್ಸ್ ಬಿಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ಗೊತ್ತಾ ನಾನು? ಇವಾಗ ಚೆನ್ನಾಗಿ ಕಾಣಿಸ್ತಾನ.
ಗಣಗ್ಲುವ ನೀನೇ ತಗೊಬಂದ? ಒಂಬಾಳೆ ಏನ್ತಕ್ಕೆ ಚುಚ್ಚೋದು?
ಮಡಿಕೋಬೇಕು.
ಹಾ, ಸುಮ್ಮನೆ ಹಿಂಗೆ ಮಡಿಕೋಬೇಕೆ? ಹ್ಮ್ ಸರಿ. ನೀನ್ ರೆಡಿ ಮಾಡ್ಬಿಟ್ಟು ಬಂದ? ಮತ್ತೆ ಫೋಟೋ ತಕ್ಕೋಬೇಕು ಬರುತ್ತಾನೆ. ಸಂಪಿಗೆ ಹೂವ, ಸಂಪಿಗೆ ಹೂವನ ಇದು?
ಅಲ್ಲ, ಅವೇ ಗಡಗ್ಲುವ ತೆಂಬಿಟ್ಟು.
ಇವು ವೈಟ್ ಅವ?
ಇವೇ ತೆಂಬಿಟ್ಟು ಹೂವು ಅನ್ನೋದು.
ಓ, ಅವನು ಯಾವ ಎಲ್ಲ ಮಿಕ್ಸ್ ಇಕ್ತೀನಿ ಇರು.
ನಾವು ಇಬ್ರು.
ಮಿಕ್ಸ್ ಅಂದ್ರೆ ಇವು ಚೆನ್ನಾಗಿ ಜಾಸ್ತಿ ಮುಡ್ಸು, 5 ಕಡ್ಡಿ ಇವು ಮಾಡು.
ಇವನ್ನ ಈ ಮೂರ್ ಕಡಿ ಮಾಡ್ಬಿಟ್ಟಿದೀನಿ.
ಹಾ, ನಮ್ಮ ಮನೇಲಿ ಹಂಗೆ ಮಾಡ್ಬಿಟ್ಟು 5 ಕಡ್ಡಿನ ದೀಪ ಸುತ್ತ ಕಟ್ಬಿಟ್ಟಿದ್ದೀನಿ ನಾನು ದಾರದಲ್ಲಿ.
ಹ್ಮ್.
ಸಾಕ, ದೀಪನೂ ಆರಲ್ತು ಏನೂ ಇಲ್ಲ.
ಕಟ್ಬಿಟ್ಟು ದೀಪ ಸುಡು ಆರವಲ್ದು.
ನಂಗೂ ಹಂಗೆ ಮಾಡ್ಕೊಡಿ ಇವಾಗ. ಹೇ ವಸಂತ.
ಹಾಯ್ ಗಾಯ್ಸ್, ನಾನು ಚೆನ್ನಾಗಿದ್ದೀನ ಇವತ್ತು? ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಾ ಇದ್ದೀನಿ, ಎಫೆಕ್ಟ್ ಚೆನ್ನಾಗಿರೋದು ಹಾಕಿಲ್ಲ, ಅದಕ್ಕೆ ಅಷ್ಟೇ ವೈಟ್ ಇದ್ದೀನಿ ನೋಡಿ. 10 ಗಂಟೆ ಆದ್ರೂ ನಾವಿನ್ನ ಹಬ್ಬ ಮಾಡ್ಲಿಲ್ಲ.
ಮಳೆ ಬರ್ತಾ ಇದೆ, ಅದಕ್ಕೆ ಇಲ್ಲಿ ಇವತ್ತು ಲೇಟ್ ಆಗೋಯ್ತು. ಈ ಮಳೆಯಲ್ಲಿ ಆರತಿ ಎತ್ಕೊಂಡು ನಾವು ನಡ್ಕೊಂಡು ಹೋಗೋದು,
ತಪ್ಪಡಿಸ್ಕ ತಪ್ಪಡಿಸ್ಕ ಹೋಗ್ಬೇಕು.
ಅಯ್ಯೋ, ಏನ್ ಮಾಡೋದು?
ಆಟೋದಕ್ಕೆ ನಡಿ ಗಮನ ಹೊಂಟೋಗುವತ್ತಾಗೆ.
ಇನ್ನೂ ತಮಟೆಯವರು ತಮಟೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿಲ್ಲ. 10 ಗಂಟೆಗೆ ಹೊರಡೋದು ಅಂತ ಹೇಳಿದ್ರು, 10 ಗಂಟೆ ಆಯ್ತು, ಇನ್ನೂ ಆಗಿಲ್ಲ.
ಅಜ್ಜಿ, ಆದ್ರೂ ಎಲ್ಲಾ ಕಡೆನೂ ಹೆಬ್ಬಾರೆ ಕಾಲೋನಿ ಅವ್ರದೇ ಅಲ್ವಾ? ಅದೆಂತ ದೇವ್ರದೇ ಆಗ್ಲಿ, ಒಟ್ನ ಹೆಬ್ಬಾರೆ ಅಂದ್ರೆ ಕಾಲೋನಿ ಅವ್ರದೇ.
ಹೇಗ್ ಕಾಣಿಸ್ತಾ ಇದೀನಿ?
ಸೊ ಫೈನಲಿ ಆರತಿ ರೆಡಿ ಆಯಿತು. ಸಿಂಪಲ್ಲಾಗಿ ಮಾಡಿದ್ದೀನಿ. ನೆಕ್ಸ್ಟ್ 5 ಇಯರ್ಸ್ಗೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಹೇಗೆ ಬರುತ್ತೋ ಹಾಗೆ ಮಾಡಿದ್ದೀನಿ ಅಷ್ಟೇನೆ. ಸೊ ಹೇಗೆ ರೆಡಿ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮಳೆ ಬಂದಿದ್ದರಿಂದ ಲೇಟ್ ಆಗೋಯಿತು. 11:30ಗೆ ನಾವು ಆರತಿ ಎತ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದು.
ಇಲ್ಲ, ಇದರಲ್ಲಿ ಆಫೀಸಲ್ಲಿ ಹಾಕೊಟ್ರು. ಅದ್ರೊಳಗಡೆ ಹಾಕು. ಇಲ್ಲ, ನಮ್ಮ ಫೋಟೋ ತೋರ್ಸು.
ಫೋಟೋ ನೋಡ್ಲಿವಾ?
ಅಲ್ಲಿ ಬೈರ ಎಲ್ಲ ಹೆಂಗ್ ನಿಂತ್ಕೊಂಡು ನೋಡ್ತಾರೆ. ಯಾರು ಅದಕ್ಕೆ?
Hi friends, today night out. ಎಷ್ಟು ಬೇಗ ನೀನೇನಂದ್ರೆ ಕಾರಲ್ಲಿ ಬರ್ತೀನಿ ಅಂತ ತಾನೆ?
ಕಾರ್ ಯಾರ ಕಾರು?
ಅಲ್ಲ, ಕಾರಲ್ಲಿ ಹೋದ್ನಲ್ಲ.
ಹೌದೇ, ಮತ್ತೆ ಕರ್ಕೊ ಬರ್ಲಿಲ್ಲ ಕಣೆ.
ಬಾಯ್ ಫ್ರೆಂಡ್ಸ್, ನಮ್ಮ ಚಿಕ್ಕಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.
ನನ್ ಬಿಟ್ಬಿಟ್ಟು ಅವಳು ಗಾಡೀಲಿ ಬಂದವಳೆ, ನಾನು ನಡ್ಕೊಂಡು ಬಂದಿದ್ದೀನಿ. ಹೋಗೆ, ಬಾಯ್, ಟಾಟಾ. ಫುಲ್ ಖಾಲಿ ಖಾಲಿ ರೋಡು.
ಅಮ್ಮ ಮತ್ತು ಪಾಪು ಇಬ್ಬರು ಬೈಕಲ್ಲಿ ಬಂದರು. ಸೊ ನಾನು ಅಲ್ಲಿ ದೇವಸ್ಥಾನದಿಂದ ನಡ್ಕೊಂಡೇ ಬಂದ್ವಿ. ಪಕ್ಕದೂರಲ್ಲೇ ದೇವಸ್ಥಾನ ಇರೋದು. ಸೊ ಒಂದು ವಾಕಬಲ್ ಡಿಸ್ಟೆನ್ಸ್ ಆಗುತ್ತೆ ಅಷ್ಟೇ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೂಡ ಕಮೆಂಟ್ ಮಾಡಿ. Thank you.